ತಮುಕೂರು ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷದಿಂದ ಮಾಜಿ ಸಚಿವರಾದ ಸೋಮಣ್ಣ ಹಾಗೂ ಕಾಂಗ್ರೆಸ್ನಿಂದ ಮಾಜಿ ಸಂಸದರಾದ ಮುದ್ದಹನುಮೇಗೌಡರು ಸ್ಪರ್ಧಿಸಿದ್ದಾರೆ. ಜನರ ನಾಡಿ ಮಿಡಿತವನ್ನು ತಿಳಿಯೋಣ ಬನ್ನಿ.
ನಿಜವಾಗ್ಲೂ ಎಷ್ಟು ಜನ ಬೀದಿಗೆ ಬಂದವ್ರೆ ಅಂತ ಸಿದ್ದರಾಮಯ್ಯಗೆ, DK ಶಿವಕುಮಾರ್ಗೆ ಏನು ಗೊತ್ತು ಸರ್? ಆಟೋದಲ್ಲಿ ಬೀದಿ, ಬಸ್ ಆಪ್ರೇಟ್ರು ಬೀದಿಗೆ ಬಂದಿದ್ದಾರೆ. ನಿಜವಾಗ್ಲೂ ಇದು ಹೇಳಕ್ಕೆ ಇದು ಶೇಮ್ ನಮ್ಮದು. ಅಂದರೆ ನಮ್ಮವರಿಗೆ, ಅಂದರೆ ನಮ್ಮ Karnataka ಜನತೆಗೆ it's shame on our part. ನಿಜವಾಗ್ಲೂ ಕಾಂಗ್ರೆಸ್ ಏನೋ ನಾವು ಬೆಂಬಲ ಮಾಡಿಬಿಟ್ರೆ ನಮ್ಮ ದೇಶ ಅಧೋಗತಿ ಆಗುತ್ತೆ, ಹೊರಟೋಗ್ಬಿಡ್ತೀವಿ ಬರೋದಕ್ಕೆಲ್ಲ. ಬಟ್ ಏನಂತ ಅಂದರೆ ನಮಗೆ ಮೇಲ್ಗಡೆ ಮೋದಿ ಅವ್ರನ್ನೇ ನಾವು ನೋಡ್ತಾ ಇರೋದು.
ಸಿದ್ದರಾಮಯ್ಯ ಅವ್ರಿಗೇನೆ ಓಟು. ಯಾಕಂದ್ರೆ ಅವರು ಎಷ್ಟೋ ಹೆಣ್ಮಕ್ಳು ಯಾವ್ದು ದೇವಸ್ಥಾನ ನೋಡಿರ್ಲಿಲ್ಲ, ಫ್ರೀ ಬಸ್ ಕೊಟ್ರು, 2000 ದುಡ್ಡು ಕೊಟ್ರು, ತುಂಬಾ ಒಳ್ಳೇದ್ ಮಾಡಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕೋದು. ಮೋದಿ ಏನ್ ಮಾಡಿದ್ದಾರೆ ಸರ್? ಈರುಳ್ಳಿ ರೇಟ್ ಇಲ್ಲ, ಏನಿಲ್ಲ, ಎಷ್ಟು ಜನ ರೈತರು ಬೀದಿಗೆ ಬಂದಿದ್ದಾರೆ, ಮತ್ತೆ ರಫ್ತು ಮಾಡು ಇದು ಎಕ್ಸ್ಪೋರ್ಟ್ ಕೊಡ್ತಾ ಇಲ್ಲ, ಏನೂ ಇಲ್ಲ ಸರ್. ಏನ್ ಮಾಡಿದ್ದಾರೆ ಮೋದಿ? ಅವ್ರು ಆರಾಮಾಗಿ ಬರೀ ರೋಡ್ಸ್ ಇದೆಲ್ಲ ಮಾಡಬಾರ್ದು, ಏನಿದೆ ವ್ಯಕ್ತಿತ್ವ, ರೈತರನ್ನ ಉದ್ಧಾರ ಮಾಡ್ಬೇಕು, ಅವತ್ತು ದೇಶ ಉದ್ಧಾರ ಆಗುತ್ತೆ. ನಾವೇನಿದ್ರು ಸಿದ್ದರಾಮಯ್ಯ ಅವ್ರಿಗೆ ಓಟ್.
ಆಬ್ವಿಯಸ್ಲಿ ತುಮಕೂರಿನಲ್ಲಿ ಈಗಾಗಲೇ BJP ಗೆದ್ದಿದೆ. ಕಳೆದ 5 ವರ್ಷದಲ್ಲಿ ಸಾಕಷ್ಟು ಒಳ್ಳೆ ಕೆಲಸಗಳು ತುಮಕೂರಿನಲ್ಲಾಗಿದೆ. HAL helicopter manufacturing unit ಬಂದಿದೆ. ಸಾಕಷ್ಟು ಅಭಿವೃದ್ಧಿ ಆಗ್ತಾ ಇರೋದ್ರಿಂದ ತುಮಕೂರಿನಲ್ಲೂ ಮೋದಿ ಪರವಾದಂಥ ವಾತಾವರಣನೇ ಇದೆ. ಮೋದಿಯೇ ಕ್ಯಾಂಡಿಡೇಟ್ ಅಂತ ಇಲ್ಲಿ ಜನ ಕನ್ಸಿಡರ್ ಮಾಡ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಈ ಸರಿ BJPನೇ ತುಮಕೂರಿನಲ್ಲೂ ಗೆಲ್ಲುತ್ತೆ.
ಇಲ್ಲ, ಗ್ಯಾರಂಟಿಗಳೇ ನಿಮ್ಮ
ದೇಶ ಮುನ್ನಡೀತಾ ಇರೋದು ಮೋದಿಯಿಂದ. ನಾವು ಹಾಕೋದೇ ಮೋದಿ ಅವ್ರಿಗೆ, ಬೇರೆ ಇನ್ನೇನು ಇಲ್ಲ. ಅಲ್ಟಿಮೇಟ್ ಓನ್ಲಿ ಮೋದಿ ಅಷ್ಟೇ.
ಗ್ಯಾರಂಟಿಗಳೇನು ಎಫೆಕ್ಟ್ ಇಲ್ಲ ಸರ್.
ನಮ್ಗೇನಿಲ್ವಲ್ಲ ಸರ್, ನಮ್ಗೇನು ಬರುತ್ತೆ? ನಮ್ಗೇನು ಇಲ್ವಲ್ಲ.
ಹೆಂಗಸರಿಗೆಲ್ಲ ಗ್ಯಾರಂಟಿ ಕೊಟ್ಟಿದ್ದಾರೆ, ಮಹಿಳೆಯರಿಗೆ.
ನಮ್ಮ ದುಡ್ಡು ತಗೊಂಡು ಅವ್ರಿಗೆ ಕೊಡ್ತಾರಷ್ಟೇ, ನಮ್ಗೇನು ಕೊಡಲ್ವಲ್ಲ. ನಾವು ಕಟ್ಟೋ ಟ್ಯಾಕ್ಸ್ ಅವ್ರಿಗೇನು ಮನೆಯಿಂದ ತರ್ತಾರ ದುಡ್ಡು, ಜೋಬಿಂದ ಹಾಕ್ತಾರಾ? ಇಲ್ವಲ್ಲ, ನಾವು ಕಟ್ಟೋ ಟ್ಯಾಕ್ಸ್ ಅಷ್ಟೇ.
ಸರ್, ಈಗ JDS ಮತ್ತು BJP ಒಂದಾಗಿ ಚುನಾವಣೆ ಎದುರಿಸ್ತದೆ, ಅದು ಎಷ್ಟು ಪ್ಲಸ್ ಪಾಯಿಂಟ್ ಆಗ್ಬೋದು?
ಆಗುತ್ತೆ ಸರ್, ಪ್ಲಸ್ ಪಾಯಿಂಟೇ ಆಗುತ್ತೆ, ಆಗುತ್ತೆ, 100% ಆಗುತ್ತೆ. ಹೆಲ್ಪ್ ಮಾಡ್ತಾರೆ, ಜನನೂ ಹೆಲ್ಪ್ ಮಾಡ್ತಾರೆ.
ಇಡೀ ಜನ ತಗೊಳ್ತಾ ಇರೋರು ತಗೊಂಡೇ ಇರೋರು ಎಲ್ಲ ಹೇಳ್ತಾ ಇದ್ದಾರೆ, ಬೋಗಸ್ ಬೋಗಸ್, ಇದು ಬೋಗಸ್ ಕೊಟ್ಟು ವೋಟ್ಗೋಸ್ಕರ ಇದು ಮಾಡಿದ್ದಾರೆ ಅಂತೇಳಿ. ಹಾಗಾಗಿ ಜನಕ್ಕೆ ಬೇಜಾರಾಗಿದೆ ಆ ಬೋಗಸ್ಸಿಂದ. ಮತ್ತು ಆ ಏನು ಫ್ರೀ ಯೋಜನೆಗಳಿಂದ ಜನಕ್ಕೆ ತುಂಬ ಲಾಸ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಜನ ಯಾರೂ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ.
ನಿಮ್ಮ ಪ್ರಕಾರ BJP vote ಮಾಡಿ ಸೋಮಣ್ಣ ಗೆಲ್ಲಿಸ್ತೀರಾ?
ನೋಡ್ಬೇಕೀಗ. ಹಂಗಾಗಿ ನಾವು BJPಗೆ ಓಟ್ ಹಾಕೋದು.
ರಾಜ್ಯದಲ್ಲಿ ಈ ಸರ್ಕಾರ ಬಹಳಷ್ಟು ಘೋಷಣೆಗಳು ಮಾಡಿ ಬಹಳಷ್ಟು ಸವಲತ್ತುಗಳು ಜನ ಕೊಟ್ಟಿದೆ.
ಯಾವುದೂ ಸೌಕರ್ಯ ಯಾರಿಗೂ, ಜನಸಾಮಾನ್ಯರಿಗೆ ಯಾರಿಗೂ ಆಗ್ತಾ ಇಲ್ಲ.
ಅದೆಲ್ಲ ನಿಮ್ ಕೆಲಸ.
ಯಾರಿಗೂ ಒಂದು 10% ಜನಕ್ಕೆ ಉಪಯೋಗ ಆಗ್ತಾ ಇದೆ ಹೊರತು 90 ಜನದ ಹತ್ರ ಕಿತ್ಕೊಂಡು 10 ಜನಕ್ಕೆ ಕೊಡ್ತಾ ಇದ್ದಾರೆ.
ಸರ್, ಈಗ ಇಬ್ಬರು ಪ್ರಭಾವಿ ಮಂತ್ರಿಗಳು ಹೊಂದಿರತಕ್ಕಂಥ ಜಿಲ್ಲೆ ನಿಮ್ಮದು, ಅದು ಎಷ್ಟು ಪರಿಣಾಮ ಬೀರ್ಬೋದು ಈ ಚುನಾವಣೆಯಲ್ಲಿ?
ಯಾರಿಗೂ ಸರಿಯಾಗಿ ಇದಾಗ್ತಾ ಇಲ್ಲ. ಹೌದು, ಅದು ವಿಧಾನಸಭೆಗೆ ಇತ್ತು, ಲೋಕಸಭೆಯಲ್ಲಿ ಬರಲ್ಲ.
ಮೋದಿ ಮುಂದೆ ಯಾವುದೂ ಇಲ್ಲ ಸರ್ ಅದು.
ಮೋದಿ ವೇವ್ ಇದ್ದಾಗ ಅಂತ ಫೋರ್ಸ್ ಯಾವುದೂ ಇಲ್ಲ.
ನಾವು ಓಟ್ ಹಾಕೋದು ಬಿಜೆಪಿಗೆ ಸರ್.
ಯಾಕೆ ಬಿಜೆಪಿ ವೋಟ್ ಮಾಡ್ತೀರಾ?
ಸರ್, ಬೇರೆ ಆಲ್ಟರ್ನೇಟಿವ್ ಯಾವ ಪಕ್ಷ ಇದೆ ಸರಿಯಾಗಿ, ಯಾವ ಲೀಡ್ರ್ ಇದ್ದಾರೆ, ಏನು ಅವರ ತತ್ವ ಏನು, ಅವ್ರ ಕಾನ್ಸೆಪ್ಟ್ ಏನು, ಅವ್ರು ಏನು ಡಿಫೈನೇ ಮಾಡ್ತಿಲ್ವಲ್ಲ ಬೇರೆಯವರು. ಎರಡನೇದಾಗಿ ಇವ್ರು ಏನು ಕಮ್ಮಿ ಮಾಡಿದ್ದಾರೆ?
ಈ ಘೋಷಣೆ
ಎಲ್ಲ ವಿಚಾರದಲ್ಲೂ ಕೂಡ ಪೂರ್ತಿ ಸರ್ವಾಂಗೀಣ ಅಭಿವೃದ್ಧಿ ಅಂತ ಏನಿದೆ ಅದನ್ನು ವ್ಯವಸ್ಥೆ ಮಾಡ್ತಾ ಇದ್ದಾರೆ ಸೆಂಟ್ರಲಿಂದ. ಸೊ ಅದಕ್ಕೆ ಬಿಜೆಪಿಗೆ ಬೆಟ್ರು ಒಳ್ಳೆ.
Karnataka ದಲ್ಲಿ ಬರ ತಾಂಡವಾಡ್ತಾ ಇದೆ. ಏನಾದರೂ ಸಿದ್ದರಾಮಯ್ಯ ಗೌರ್ಮೆಂಟ್ ಅಥವಾ ಸಿದ್ದರಾಮಯ್ಯ ಸರ್ಕಾರ 5 ಗ್ಯಾರಂಟಿಗಳನ್ನ ಕೊಡಲಿಲ್ಲ ಅಂತಂದ್ರೆ Karnataka ದಲ್ಲಿ ಇವತ್ತು ಬರ ಏನಿತ್ತು ಜನ ಸುಟ್ಟು ಸುಣ್ಣ ಆಗ್ತಾ ಇದ್ರು. ಇವತ್ತೇನಾರ ಸಿದ್ದರಾಮಯ್ಯ 5 ಗ್ಯಾರಂಟಿ ಕೊಟ್ಟಿರೋದ್ರಿಂದ ಜನಗಳಿಗೆ ಅಷ್ಟೊಂದು ಬರದ್ದು. ಯಾಕೆ ಅಂತಂದ್ರೆ ಪ್ರತಿ ಮನೆಗೂ ಒಬ್ಬ ಮಹಿಳೆಗೆ ಎಷ್ಟು ಸಾವಿರ ಬರ್ತಾ ಇದೆ, 2,000 ರೂಪಾಯಿ ಬರ್ತಾ ಇದೆ ತಿಂಗಳಿಗೆ. ನಾವು ರಾತ್ರಿ ಒಂದು ಮನೆಗೆ ಕೇಳಿದಾಗ ಒಂದು ಮಹಿಳೆ ಹೇಳಿದ್ಲು, ನಾನು ಕಾಂಗ್ರೆಸ್ಗೆ ಓಟ್ ಹಾಕ್ತೀನಿ ಅಣ್ಣ ಅಂತ ಅಂದ್ರು. ಯಾಕೆ ಅಂತಂದ್ರೆ ನನಗೆ 2,000 ಕೊಡ್ತಾ ಇರೋದ್ರಿಂದ ನಮ್ಮ ಮನೆದು ಇವತ್ತೇನಂತಾರೆ, ನಮ್ಮ ಮನೆ ದಿನಸಿ ಧಾನ್ಯಗಳಿಗೆ ನಮ್ಮ ಊಟಕ್ಕೆ ಸಮಸ್ಯೆ ಆಗ್ತಾ ಇಲ್ಲ, ನನಗೆ ಬರ ಅಷ್ಟೊಂದು ಅನಿಸ್ತಾ ಇಲ್ಲ. ಅದು ಯಾರು ಮಾಡಿದ್ದು? ಸಿದ್ದರಾಮಯ್ಯ ಸರ್ಕಾರ. ಅಂದ್ರೆ ಗ್ಯಾರಂಟಿ ಸ್ಕೀಮ್ದು ಇವತ್ತು Karnataka ದ ಬರದ ಛಾಯೆಯನ್ನು ಅಳಿಸ್ಕೊಂಡಿದೆ. ಅದರಿಂದ ಜನ ಏನ್ ಮಾಡ್ತಾರೆ ಅಂತಂದ್ರೆ ಕಾಂಗ್ರೆಸ್ ಓಟ್ ಹಾಕಿ ಹಾಕ್ತಾರೆ. ಗೊತ್ತಾದ್ರಿಂದ ಹಿಂದುತ್ವದ ಟೋಪಿ ಹಾಕಿ ಅವ್ರನ್ನ ಧರ್ಮದ ಮೇಲೆ ರಾಜಕಾರಣ ಮಾಡೋಂಥದ್ದು, ಧರ್ಮದ ಮೇಲೆ ಓಟ್ ಕೇಳೋಂಥದ್ದು ಈ ಸತಿ ವರ್ಕೌಟ್ ಆಗಲ್ಲ. ಯಾಕೆಂದ್ರೆ ಜನಗಳಿಗೆ ಗೊತ್ತಾಗಿದೆ. ಯಾಕೆಂತಂದ್ರೆ ಒಂದು ಕಡೆ ಧರ್ಮ, ಇನ್ನೊಂದ್ ಕಡೆ ಹಸಿವು. ಹಸಿವನ್ನು ನೀಗಿಸಿರೋದು ಕಾಂಗ್ರೆಸ್ ಸರ್ಕಾರ. ಹಿಂದುತ್ವದ ಮೇಲೆ ಮತ್ತೆ ಧರ್ಮದ ಮಧ್ಯೆ ರಾಜಕಾರಣ ಮಾಡ್ತಾ ಇರೋದು ಬಿಜೆಪಿ ಗೌರ್ಮೆಂಟ್, ಮೋದಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಅರ್ಥ ಆಗಿದೆ. ಅದರಿಂದ ಅರ್ಥ ಆಗಿರೋದ್ರಿಂದ ಅವ್ರನ್ನ ಸೋಲಿಸ್ತಾರೆ.
ಗೊತ್ತಾಗೋದಿಲ್ಲ, ಏನೋ ಒಂದು ಬಂದು ಮಾಡೋದು ಅದು ಇಲ್ಲಿ ಯಾವುದೂ ವರ್ಕೌಟ್ ಆಗೋದಿಲ್ಲ. ಇಲ್ಲೇನಿದ್ರು ರೈತರ ಪರ ಯಾರಿರ್ತಾರೆ ಅವರೇ ಗೆಲ್ಲೋದು. ಹಾಗಾಗಿ SP ಮುದ್ದಹನುಮೇಗೌಡರಿಗೆ ಒಳ್ಳೆ ಒಲವಿದೆ.
ಏನು ಪ್ರಸ್ತುತ ತುಮಕೂರಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇದೆ. ಈ ಜಿಲ್ಲೆಯ ಮತದಾರರು ಭಾರಿ ಪ್ರಬುದ್ಧರು. ಇದುವರೆಗೂ ಹೊರಗಡೆಯಿಂದ ಬಂದು ಗೆದ್ದಂಥ ಇತಿಹಾಸ ಯಾವ ಅಭ್ಯರ್ಥಿಗೂ ಇಲ್ಲ. ಅದ್ರ ಜೊತೆಗೆ ಹಿಂದೆ ಇದ್ದಂಥ ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ ಯೋಜನೆಗಳಿರ್ಬೋದು. ಇವತ್ತು ಈ ದೇಶಕ್ಕೆ ಆಧಾರ್ ಕಾರ್ಡ್ ಕೊಟ್ಟಂಥ ಕಾಂಗ್ರೆಸ್ಸು, ಆಧಾರ್ ಕಾರ್ಡ್ ಇರೋ ದೇಶನೇ ಇಲ್ಲ ಅಂತಾರೆ. ಈ ದೇಶಕ್ಕೆ ನರೇಗಾ ಅಂತ ಯೋಜನೆ ತಂದು ಕೊಟ್ಟಂಥ ಕಾಂಗ್ರೆಸ್ಸು, ಆ ಯೋಜನೆಯಿಂದ ಇಡೀ ರಾಜ್ಯದ ಇಡೀ ದೇಶದ ಬಡ ಕುಟುಂಬದ ನಿರ್ವಹಣೆ ಆಗಿದೆ. ಅದೆಲ್ಲರ ಜೊತೆಗೆ ಇವತ್ತು ಈ ದೇಶದಲ್ಲಿ ಒಬ್ಬ ಜಡ್ಜಾಗಿ ಪಾರ್ಲಿಮೆಂಟ್ಗೆ ಹೋಗಿ ಈ ದೇಶದ ಪರವಾಗಿ 70ನೇ ಶೃಂಗಸಭೆಯಲ್ಲಿ ಭಾಗವಹಿಸಿ ಭಾರತ ದೇಶಕ್ಕೆ ಕೀರ್ತಿ ತಂದು ಜೊತೆಗೆ ತುಮಕೂರು ಜಿಲ್ಲೆ ಕೀರ್ತಿ ತಂದರು ಮುದ್ದಹನುಮೇಗೌಡರು. ಯಾವುದೇ ಥರದ ಇದುವರೆಗೂ ಒಂದೇ ಒಂದು ಹಗರಣ ಇಲ್ಲ. ಈ ಹಿಂದೆ ಇದ್ದಂಥ 5 ವರ್ಷ ಇದ್ದಂಥ ಸಂಸದರು 5 ವರ್ಷ ಗೆದ್ದೋಗಿ ಯಾವುದೇ ಥರದ ಒಂದೇ ಒಂದು ಯೋಜನೆಯನ್ನು ತುಮಕೂರು ಜಿಲ್ಲೆಗೆ ತಂದಿಲ್ಲ. ಒಂದೇ ಒಂದು ಇವತ್ತು ಅವ್ರ ಯೋಜನೆ ಇಂಥದ್ದು ಇದೆ ಅಂತ ಇಡೀ ಜಿಲ್ಲೆಯಲ್ಲಿ ತೋರಿಸಿ. ಮುದ್ದಹನುಮೇಗೌಡರು ತಾಳಿ ಇವತ್ತು ತುಮಕೂರು ಜಿಲ್ಲೆಗೆ ಪಾಸ್ಪೋರ್ಟ್ ಕೇಂದ್ರ ಹತ್ರ ಬೆಂಗಳೂರು ಕೇವಲ 60 ಕಿಲೋಮೀಟರ್ ಇದ್ದರೆ ಶಿವಮೊಗ್ಗ ಇವತ್ತು ಯಡಿಯೂರಪ್ಪ ತಾಂಡೋಕಾಯಿಲ್ಲ ಮುಖ್ಯಮಂತ್ರಿ ಆದರೆ ತುಮಕೂರಿಗೆ ಒಂದು ಪಾಸ್ಪೋರ್ಟ್ ಕೇಂದ್ರ ತಂದವ್ರೆ. HL ಘಟಕ ತಂದವ್ರು. ಇವತ್ತು ಇಸ್ರೋದಲ್ಲಿ ಇವತ್ತು ವರ್ಲ್ಡ್ ತಿರುಗಿ ನೋಡಬೇಕು ಅನ್ನೋ ಒಂದು ಉದ್ದೇಶದಿಂದ HMT ಕಾರ್ಖಾನೆ 120 ಎಕರೆಯನ್ನು ಹಲವಾರು ಸೆಂಟ್ರಲ್ ಗೌರ್ಮೆಂಟ್ನ ಕಂಪ್ನಿಗಳು ಯಾಮಾರ್ಸಕೊಂಡಾಗ ಆ ಜಾಗ ಉಳಿಸ್ಬೇಕು, ತುಮಕೂರು ಜಿಲ್ಲೆ ಗೌರ್ಮೆಂಟ್ ಲ್ಯಾಂಡ್ ಉಳಿಬೇಕು ಅಂತೇಳಿ 120 ಎಕರೆ ಲ್ಯಾಂಡಲ್ಲಿ ಇಸ್ರೋ ತಂದರು. ಇಡೀ ವರ್ಲ್ಡ್ ಇವತ್ತು ತಿರುಗಿ ನೋಡು ತುಮಕೂರಿಗೆ.
ವರ್ಲ್ಡ್ ಭೂಪಟದಲ್ಲಿ ತುಮಕೂರು ಅಂದ್ರೆ ಏನು, ಇಸ್ರೋ ಅಂದ್ರೆ ಏನು ಅಂತ ಇವತ್ತು ಉದಾಹರಣೆಗೆ ಬರುತ್ತೆ. ಇದೆಲ್ಲರ ಜೊತೆಗೆ ನಮ್ಮ ನಾಡೇನು ಕಲ್ಪತರು ನಾಡು, ನಾವು ಬೆಳೀತಕ್ಕಂಥ ತೆಂಗಿರ್ಬೋದು, ಅಡಿಕೆ ಇರ್ಬೋದು, ಅದು ವೈಜ್ಞಾನಿಕವಾದ ಬೆಲೆಯನ್ನು ಕೊಡಿಸ್ತಕ್ಕಂಥ ಜವಾಬ್ದಾರಿ ಮುದ್ದಹನುಮೇಗೌಡರ ಮೇಲಿತ್ತು. ಅವ್ರು ಸಂಸದರಾಗಿದ್ದ ಸಂದರ್ಭದಲ್ಲಿ 18,000ದಿಂದ 19,000ದವರೆಗೂ ಕೊಬ್ಬರಿ ತಗೊಂಡೋಗಿದ್ರು. ಇವತ್ತಿರ್ತಕ್ಕಂಥ BJP ಸಂಸದರು ಎಷ್ಟಕ್ಕೆ ತಂದವ್ರೆ? 8,000ಕ್ಕೆ ತಂದವ್ರೆ. ಯಾವುದೇ ಒಬ್ಬನೇ ಒಬ್ಬ ಸಂಸದರು ಮೋದಿ ಮುಂದೆ ನಿಂತ್ಕೊಂಡು ನಮ್ಮ ರೈತರು ಬದುಕು ಹಿಂಗಾಗಿದೆ, ಬರಗಾಲ ಬಂದಿದೆ ಅಂತೇಳಿ ಒಂದೇ ಒಂದು ಅದ್ರ ಬಗ್ಗೆ ಬೆಂಬಲ ಬೆಲೆ ಕೊಡ್ಸವ್ರ?
ಅಂದ್ರೆ ಬಹುಶಃ ಈ ಅಂಶಗಳನ್ನ ಇಟ್ಕೊಂಡು ಮತದಾರರ ಮುಂದೆ ಹೋಗಿ ಮತ ಕೇಳ್ತೀರ ನೀವು?
100% ಸರ್. ನಾವಿವತ್ತೇನು ಈ ಜಿಲ್ಲೆಯಲ್ಲಿ ರೈತರ ಬದುಕನ್ನು ಕಟ್ಕೊಡ್ಬೇಕಾಗಿದೆ, ಅವರ ಜೀವನವನ್ನು ಉಳಿಸ್ಬೇಕಾಗಿದೆ. ಸಾವಿರಾರು ಬೋರ್ವೆಲ್ ಫೇಲ್ ಆಗ್ತವೆ. ಅಂಥ ಸಂದರ್ಭದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಮುಂದೆ ಬಂದು ಇವತ್ತು 28 ಜನ ಸಂಸದರು ಯಾವ್ದಾರ 1 ರೂಪಾಯಿ ತಂದು ಇವತ್ತು ಬರ ಪರಿಹಾರ ಅಂತ ಏನಾರು ಕೊಟ್ಟವರ ರೈತರಿಗೆ? ಕೊಡ್ಬಾಯ್ತು. ಅದು ಸೆಂಟ್ರಲ್ ಗೌರ್ಮೆಂಟ್ ಗ್ರಾಂಟ್ ತಂದು ಇವತ್ತು ಕೊಟ್ಟರೆ ನೀವು ಮೀಡಿಯಾ ಎಲ್ಲ ಪ್ರಚಾರ ಮಾಡ್ತಿದ್ವಿ, ಇಷ್ಟು ಸೆಂಟ್ರಲ್ ಗೌರ್ಮೆಂಟ್ ಗ್ರಾಂಟ್ ಅಂತ GS Basavaraj ಹೇಳಿ ಯಾವುದೇ ಒಂದೇ ಒಂದು ಊರಿಗೆ ಒಂದು ಕುಡಿಯೋ ನೀರು ಘಟಕ ಮಾಡವ್ರು ಇವ್ರು ಯಾರು 5 ವರ್ಷ GS Basavaraj ಇದ್ದಾಗ, ಮುದ್ದಹನುಮೇಗೌಡರು 2014 ಸಂಸದರಾದಾಗ ಇಡೀ ಜಿಲ್ಲೆಯಲ್ಲಿ ನೂರಾರು ಕುಡಿ ನೀರಿನ ಘಟಕ ಕೊಟ್ಟವ್ರೆ. ಎಲ್ಲ ಸಮುದಾಯದ ದೇವಸ್ಥಾನಗಳಿಗಿರ್ಬೋದು, ಇವತ್ತು ಸಮುದಾಯ ಭವನಕ್ಕಿರ್ಬೋದು, ಹಾಲಿನ ಡೈರಿ ಕೇಂದ್ರಕ್ಕಿರ್ಬೋದು, ಎಲ್ಲವಕ್ಕೂ ಅವ್ರದೇ ಅಂತ ಅನುದಾನ ಕ್ಷೇತ್ರದಲ್ಲಿ MP ಅನುದಾನ ಗ್ರ್ಯಾಂಟ್ ಕೊಟ್ಟವ್ರೆ. ಅದೆಲ್ಲದರ ಜೊತೆಗೆ ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಸಮುದಾಯವನ್ನು ಒಟ್ಟಿಗೆ ಕರ್ಕೊಂಡು ಹೋಗಿದ್ದಾರೆ. ಯಾವುದೇ ಒಬ್ಬ ರೈತ ಬಂದು ನನ್ನ ಕಷ್ಟ ಇದೆ ಅಂತೇಳಿ ಅವರ ಬಳಿ ಹೋದಾಗ ಅದಕ್ಕೆ ಪರಿಹಾರ ಕಂಡುಕೊಟ್ಟವ್ರೆ. ಹಾಗಾಗಿ ಇವೆಲ್ಲವನ್ನ ಮನ್ಗಂಡಂಥ ತುಮಕೂರು ಜನ ಭಾರಿ ಪ್ರಬುದ್ಧರಿದ್ದಾರೆ. ಯಾವುದೇ ಕಾರಣಕ್ಕೂ ಹೊರಗಡೆಯವ್ರಿಗೆ ಓಟ್ ಹಾಕೋದಿಲ್ಲ. ಇಡೀ ನಾಡು ಒಪ್ಪಿದಂಥ ಸಿದ್ಧಗಂಗೆ ಸ್ವಾಮೀಜಿ ಅವ್ರಿಗೆ ಭಾರತ ರತ್ನ ಕೊಡಬೇಕು ಅಂತ ಸಂಸದರು ಫಸ್ಟು ಆಗ್ರಹಿಸಿದಂಥವ್ರು ಮುದ್ದಹನುಮೇಗೌಡರು. ಇವ್ರದೇ BJP ಸಂಸದರಿಲ್ಲ 28 ಜನ, ಯಾಕೆ ಕೇಳೋಕ್ಕಾಗಲಿಲ್ಲ? ಇದುವರೆಗೂ ಅವ್ರ ಕೈಲಿ ಕೊಡ್ಸೋಕ್ಕಾಗಲ್ವಲ್ಲ ಯಾಕೆ? ತುಮಕೂರು ಜಿಲ್ಲೆ ಪ್ರತಿನಿಧಿಸಿದಂಥ GS Basavaraju ಅದೇ ಸಮುದಾಯದವರು, ಮಾತೇ ಆಡಲಿಲ್ಲ. ಅಂಥ ಸಂಸದರು ಬೇಕಾ? ಇಡೀ ಸ್ವಾಮೀಜಿಯವ್ರ ಪರವಾಗಿ ಸಂಸತ್ತಲ್ಲಿ ಒತ್ತಾಯ ಮಾಡಿ ಭಾರತ ರತ್ನ ಕೊಡ್ಸಂಥ ಸ್ವಾಮೀಜಿ ಬೇಕಾ?